Good Modicare morning. ಹೆಸರು ಬಂದು ಲೋಕೇಶ್ ಅಂತ ಹೇಳ್ಬಿಟ್ಟು, ಬೇಸಿಕಲಿ ಒಂದು ಪ್ರಾವಿಷನ್ ಸ್ಟೋರ್ಗಳಿಗೆ ಜನರಲ್ ಐಟಮ್ಗಳನ್ನ ಆಟೋದಲ್ಲಿ ಸಪ್ಲೈ ಮಾಡ್ತಿದ್ದಂಥ ವ್ಯಕ್ತಿ. ಈ ಮೋದಿಕೇರ್ ಅವಕಾಶ ಅನ್ನೋದು ನನ್ನ ಸ್ನೇಹಿತರ ಮುಖಾಂತರ ಈ ಗೋಲ್ಡನ್ ಅಪಾರ್ಚುನಿಟಿ ನನಗೆ ಸಿಕ್ತು. ಖಂಡಿತ ಈ ಒಂದು ಅವಕಾಶನ ಪಡ್ಕೊಂಡಾಗ ಸಾಕಷ್ಟು ಡೌಟ್ಗಳಿದ್ದು, ಆದ್ರೆ ಎಲ್ಲ ಒಂದ್ ಕಡೆ ಈ ಒಂದು ಬಿಸ್ನೆಸ್ ಮುಖಾಂತರ ಸಾಕಷ್ಟು ಜನ ವ್ಯಕ್ತಿಗಳು, ಸಕ್ಸಸ್ ಆಗಿರುವಂಥ ವ್ಯಕ್ತಿಗಳನ್ನ ನೋಡಿದ್ವಿ. ಸಾಕಷ್ಟು ಜನ ಫಾರಿನ್ ಟ್ರಿಪ್ ಅಚೀವರ್ ಆಗಿದ್ರು, ಸಾಕಷ್ಟು ಜನ ಕಾರ್ ಕಾರ್ ಅಚೀವರ್ ಆಗಿದ್ರು. ಅದೇ ತರ ಲಕ್ಷ ಲಕ್ಷ ಇನ್ಕಮ್ನ ತಗೊಳ್ಳುವಂಥ ವ್ಯಕ್ತಿಗಳು ಆ, ನ ನೋಡಿದ್ವಿ. ಆದ್ರೆ ಈ ಬಿಸ್ನೆಸ್ನ ಮಾಡಲೇಬೇಕು ಅಂತ ಸೀರಿಯಸ್ ಆಗಿ ತಗೊಂಡ್ವಿ. ಹೊರಗಡೆ ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಬೇಕು, ಬಂಡವಾಳ ಹಾಕಬೇಕು, ಅದೇ ತರ ಟ್ಯಾಲೆಂಟ್ ಇರಬೇಕು, ಅದೇ ತರ ಎಜುಕೇಶನ್ ಇರಬೇಕು. ಆದ್ರೆ ಈ ಒಂದು ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿ ಎಜುಕೇಶನ್ ಬೇಕಾಗಿಲ್ಲ, ಯಾವುದೇ ರೀತಿ ಟ್ಯಾಲೆಂಟ್ ಬೇಕಾಗಿಲ್ಲ. ಆದರೆ ಕನ್ಸಿರ್ಬೇಕು. ಕನ್ಸಿದ್ದಂಥ ವ್ಯಕ್ತಿ ಯಾವ ವ್ಯಕ್ತಿ ಬೇಕಾದ್ರೂ ಈ ಬಿಸ್ನೆಸ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎರಡೂವರೆ ವರ್ಷದ ಹಿಂದೆಗಡೆ ಈ ಒಂದು ಬಿಸ್ನೆಸ್ನ ತಗೊಂಡು ಇವತ್ತು ಮೋದಿಕೇರ್ ಅವಕಾಶದ ಮುಖಾಂತರ ನನ್ನದೇ ಆದ ಕನಸಿನ ಕಾರು, ತ- ತುಂಬಾನೇ ಡ್ರೀಮ್ ಇತ್ತು ಒಂದು ಕಾರ್ ತಗೋಬೇಕು ಅಂತ. ಆದ್ರೆ ಅದೇ ಮೋದಿಕೇರ್ ಅವಕಾಶದ ಮುಖಾಂತರ ಇವತ್ತು ನನ್ನ ಡ್ರೀಮ್ ಕಾರ್ ನೆಕ್ಸಾನ್ ಕಾರ್ಗೆ ಓನರ್ ಆಗಿದ್ದೀನಿ. ನಾನೊಬ್ನೇ ಕಾರ್ ತಗೊಂಡಿಲ್ಲ, ನನ್ನ ಟೀಮಲ್ಲಿ ಸಾಕಷ್ಟು ಜನ ವ್ಯಕ್ತಿಗಳು ಕಾರ್ ಅಚೀವರ್ಸ್ ಇದ್ದಾರೆ. ಅದೇ ತರ ಒಂದು ಒಳ್ಳೆ ಇನ್ಕಮ್ನ ಅರ್ನ್ ಮಾಡಬೇಕು ಅಂತ ಇತ್ತು, ಲಕ್ಷಾಂತರ ರೂಪಾಯಿ ಇನ್ಕಮ್ನ ಅರ್ನ್ ಮಾಡಬೇಕು ಅಂತ ಇತ್ತು. ಆದ್ರೆ ಈ ಒಂದು ಅವಕಾಶದ ಮುಖಾಂತರ ಇವತ್ತು ಹೈಯೆಸ್ಟ್ ಇನ್ಕಮ್ ತೊಂಬತ್ತೇಳು ಸಾವಿರದವರೆಗೂ ಇನ್ಕಮ್ ತಗೊಂಡಿದ್ದೀನಿ. ನಾನೊಬ್ಬನೇ ತಗೊಂಡಿಲ್ಲ, ನನ್ನ ಟೀಮಲ್ಲೂ ಕೂಡ ಸಾಕಷ್ಟು ಜನ ಐವತ್ತು ಸಾವಿರ, ಅರವತ್ತು ಸಾವಿರ, ತೊಂಬತ್ತು ಸಾವಿರ ತಗೊಳ್ಳುವಂಥ ವ್ಯಕ್ತಿಗಳು ಕ್ರಿಯೇಟ್ ಆಗಿದ್ದಾರೆ. ಖಂಡಿತ ಸ್ನೇಹಿತರೆ, ಈ ಥರದ ಎಲ್ಲದಕ್ಕೂ ಬೆನ್ನೆಲುಬಾಗಿ ಸಾಕಷ್ಟು ಆ, ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಗ್ರೇಟ್ ಅಪ್ಲೈನ್ಗಳಿಗೂ ಕೂಡ thanks ಹೇಳ್ತೀನಿ. ಅದೇ ಥರ ಈ ಒಂದು ಬಿಸ್ನೆಸ್ ಅಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತಂದ್ರೆ ಸಾಕಷ್ಟು ಹೋಮ್ ಮೀಟಿಂಗ್ಗಳನ್ನ ಮಾಡಿದೀವಿ, ಸಾಕಷ್ಟು ಬಿ ಒಮ್ಗಳನ್ನ ಮಾಡಿದೀವಿ. ಅದೇ ಥರ ಒಂದು ಪ್ರಾಡಕ್ಟ್ ಟ್ರೈನಿಂಗ್ ಇರ್ಬೋದು, ಶುರುವಾತ್ ಟ್ರೈನಿಂಗ್ಗಳಿರ್ಬೋದು, ಇವೆಲ್ಲನೂ ಕೂಡ ನನ್ನ ಒಂದು ಬಿಸ್ನೆಸ್ ಗ್ರೋತ್ಗೆ ಮಾಡಿರುವಂಥದ್ದು. ಅದೇ ಥರ ನೆಕ್ಸ್ಟು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ನನ್ನದೇ ಆದ ಕನಸಿನ ಮನೆ ಒಂದೂವರೆ ಕೋಟಿ ಮನೆಯನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಅದೇ ಥರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನ ಟೀಮಲ್ಲಿ ನೂರು ಜನ ಕಾರ್ ಅಚೀವರ್ ಪ್ಲಸ್ ಇಪ್ಪತ್ತೈದು ಜನ ಲಕ್ಷಾಧಿಪತಿಗಳಿರಬೇಕು. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನನ್ನ ಡ್ರೀಮ್ ಫಾರ್ಮ್ ಹೌಸ್ ಫಾರ್ಮ್ ಹೌಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಖಂಡಿತ ಹಾಗೆ ಆಗುತ್ತೆ. ಇದೆಲ್ಲದಕ್ಕೂ ಸಪೋರ್ಟ್ ಮಾಡಿದಂಥ ನನ್ನೆಲ್ಲ ಅಪ್ಲೈನ್ಗಳಿಗೂ ಕೂಡ thanks ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you, thank you very much.